ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿಯೂ ಯಾರಾದರೂ ನಿಮ್ಮೊಂದಿಗೆ ದ್ವೇಷವಿಟ್ಟುಕೊಂಡಿದ್ದಾರಾ? ನಿಮ್ಮನ್ನು ಕೀಳಾಗಿ ತೋರಿಸಲು ಪ್ರಯತ್ನಿಸುವವರು, ನಿಮ್ಮ ಯಶಸ್ಸಿನಿಂದ ಜ್ವಲಿಸುವವರು, ನಿಮ್ಮ ಹಿಂದೆ ಬಿದ್ದಿರುವವರು? ಸ್ನೇಹಿತರೆ, ಈ ಪ್ರಶ್ನೆ ಇಂದು ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಇದೆ. ಇಂದಿನ ಜಗತ್ತಿನಲ್ಲಿ ಸ್ಪರ್ಧೆ ಇದೆ, ಈರ್ಷ್ಯೆ ಇದೆ, ಜ್ವಲನ ಇದೆ, ಅಲ್ಲಿಯೇ ಶತ್ರುಗಳೂ ಇದ್ದಾರೆ. ಮತ್ತು ನಿಜ ಹೇಳಬೇಕೆಂದರೆ ಶತ್ರುಗಳು ನಿಮ್ಮನ್ನು ದುರ್ಬಲಗೊಳಿಸುವುದಿಲ್ಲ. ಬದಲಿಗೆ ನೀವು ಸರಿಯಾದ ರೀತಿಯಲ್ಲಿ ಅವರೊಂದಿಗೆ ವ್ಯವಹರಿಸಿದರೆ ಅವರು ನಿಮ್ಮನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡುತ್ತಾರೆ. ಆದರೆ ಪ್ರಶ್ನೆ ಏನೆಂದರೆ, ಹೇಗೆ? ನಿಮ್ಮೊಂದಿಗೆ ದ್ವೇಷವಿಟ್ಟುಕೊಂಡಿರುವ ಜನರೊಂದಿಗೆ ಹೇಗೆ ವರ್ತಿಸಬೇಕು? ಅವರೊಂದಿಗೆ ಹೋರಾಡಬೇಕೇ? ಅವರಿಗೆ ಉತ್ತರ ಕೊಡಬೇಕೇ? ಅವರಿಂದ ಪ್ರತೀಕಾರ ತೆಗೆದುಕೊಳ್ಳಬೇಕೇ? ಅಥವಾ ಬೇರೆಯದೇನಾದರೂ? ಸ್ನೇಹಿತರೆ, ಇಂದು ನಾನು ನಿಮಗೆ 12 ಅಂತಹ ಸಲಹೆಗಳನ್ನು ಹೇಳಲಿದ್ದೇನೆ, ಅದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಈ ಸಲಹೆಗಳು ತುಂಬಾ ಶಕ್ತಿಶಾಲಿಯಾಗಿವೆ. ನೀವು ಇವುಗಳನ್ನು ಅಳವಡಿಸಿಕೊಂಡರೆ ನಿಮ್ಮ ಶತ್ರುಗಳು ತಾವೇ ನಿಮ್ಮಿಂದ ದೂರವಾಗುತ್ತಾರೆ. ಅವರು ನಿಮ್ಮನ್ನು ಕಿರುಕುಳ ನೀಡಲು ಸಾಧ್ಯವಾಗುವುದಿಲ್ಲ. ಮತ್ತು ಅತ್ಯಂತ ದೊಡ್ಡ ವಿಷಯ, ನೀವು ನಿಮ್ಮ ಶಾಂತಿಯನ್ನು ಕಳೆದುಕೊಳ್ಳುವುದಿಲ್ಲ. ಈ ಸಲಹೆಗಳು ನಮ್ಮ ಶಾಸ್ತ್ರಗಳಿಂದ ತೆಗೆದುಕೊಂಡವು, ನಮ್ಮ ಹಿರಿಯರ ಉಪದೇಶಗಳು ಮತ್ತು ಇಂದಿನ ಯುಗದಲ್ಲಿಯೂ ಅಷ್ಟೇ ಪ್ರಭಾವಶಾಲಿಯಾಗಿವೆ. ಇವುಗಳನ್ನು ಅಳವಡಿಸಿಕೊಂಡು ನೀವು ಕೇವಲ ನಿಮ್ಮ ಶತ್ರುಗಳಿಂದ ತಪ್ಪಿಸಿಕೊಳ್ಳುವುದಷ್ಟೇ ಅಲ್ಲ, ಅವರನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಜೀವನದಿಂದ ನಕಾರಾತ್ಮಕತೆ ದೂರವಾಗಬೇಕೆಂದು ನೀವು ಬಯಸಿದರೆ, ಶಾಂತಿಯಿಂದ ಬದುಕಬೇಕೆಂದು ಮತ್ತು ನಿಮ್ಮ ಗುರಿಗಳ ಮೇಲೆ ಗಮನ ಹರಿಸಬೇಕೆಂದು ಬಯಸಿದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕಿಂತ ಮೊದಲು ನೀವು ಸಕಾರಾತ್ಮಕತೆಯೇ ಜೀವನದ ನಿಜವಾದ ಆಯುಧ ಎಂದು ನಂಬಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ, ಸತ್ಯಕ್ಕೆ ಯಾವಾಗಲೂ ಗೆಲುವು ಸಿಗುತ್ತದೆ. ಏಕೆಂದರೆ ಸ್ನೇಹಿತರೆ, ನೀವು ಸಕಾರಾತ್ಮಕವಾಗಿ ಇದ್ದಾಗ, ಸರಿಯಾದ ದಾರಿಯಲ್ಲಿ ನಡೆದಾಗ ಯಾವುದೇ ಶತ್ರು ನಿಮ್ಮನ್ನು ಹಾನಿಗೊಳಿಸಲಾರರು. ಆದ್ದರಿಂದ ಬನ್ನಿ, ಈಗ ಆ 12 ಶಕ್ತಿಶಾಲಿ ಸಲಹೆಗಳನ್ನು ತಿಳಿಯೋಣ. ಅದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಮೊದಲನೇ ಸಲಹೆ, ಮುಖದಲ್ಲಿ ನಗು, ಒಳಗೆ ಉಕ್ಕಿನ ಗೋಡೆ. ಸ್ನೇಹಿತರೆ, ಗಮನವಿಟ್ಟು ಕೇಳಿ, ಇದು ಮೊದಲ ಮತ್ತು ಅತ್ಯಂತ ಶಕ್ತಿಶಾಲಿ ಸಲಹೆ. ನಿಮ್ಮ ಶತ್ರು ಏನು ಬಯಸುತ್ತಾನೆ? ನೀವು ಮುರಿದು ಬೀಳಿ, ಚದರಿ ಹೋಗಿ, ಅಳಲು ಪ್ರಾರಂಭಿಸಿ, ಸೋಲನ್ನು ಒಪ್ಪಿಕೊಳ್ಳಿ ಎಂದು. ನಿಮ್ಮನ್ನು ಕಿರುಕುಳಕ್ಕೊಳಗಾದವರಂತೆ ನೋಡಲು ಬಯಸುತ್ತಾನೆ, ದುಃಖಿಯಾಗಿರುವಂತೆ ನೋಡಲು ಬಯಸುತ್ತಾನೆ. ಆದರೆ ಸ್ನೇಹಿತರೆ, ನೀವು ಎಲ್ಲಾ ಸಂದರ್ಭಗಳಲ್ಲಿಯೂ ನಗುತ್ತಿರುವಾಗ, ನಿಮ್ಮ ಮುಖದಲ್ಲಿ ಶಾಂತಿ ಇರುವಾಗ ಏನಾಗುತ್ತದೆ? ಅವನು ಒಳಗಿನಿಂದ ಉರಿಯುತ್ತಾನೆ, ತತ್ತರಿಸುತ್ತಾನೆ. ಅವನು ಯೋಚಿಸುತ್ತಾನೆ, ನಾನು ಇಷ್ಟು ಪ್ರಯತ್ನ ಮಾಡುತ್ತಿದ್ದೇನೆ, ಆದರೂ ಇವನು ಏಕೆ ಸಂತೋಷದಿಂದಿದ್ದಾನೆ? ನಿಮ್ಮ ನಗು ಅವನ ಅತಿದೊಡ್ಡ ಸೋಲು. ಸ್ನೇಹಿತರೆ, ಇದು ಯಾವುದೇ ದೌರ್ಬಲ್ಯವಲ್ಲ, ಇದು ನಿಮ್ಮ ಅತಿದೊಡ್ಡ ಶಕ್ತಿ. ಹೊರಗೆ ನಗುತ್ತೀರಿ, ಆದರೆ ಒಳಗೆ ಉಕ್ಕಿನ ಗೋಡೆಯನ್ನಾಗಿ ಮಾಡಿಕೊಳ್ಳಿ. ಅವನ ಮಾತುಗಳು ನಿಮ್ಮ ಮೇಲೆ ಪರಿಣಾಮ ಬೀರುವಂತಿಲ್ಲದಷ್ಟು ಬಲಿಷ್ಠವಾಗಿ. ಈ ನಗು ನಿಮ್ಮ ರಕ್ಷಾ ಕವಚ, ನಿಮ್ಮ ಆಯುಧ, ನಿಮ್ಮ ಗೆಲುವು.
ಎರಡನೇ ಸಲಹೆ, ಅವನು ಎಷ್ಟು ಮಾತನಾಡಿದರೂ ನೀವು ಮೌನವಾಗಿರಿ. ಸ್ನೇಹಿತರೆ, ಈ ಸಲಹೆ ಕೇಳಿ ಮೌನವಾಗಿರುವುದು ಕಾಯರತನ ಎಂದು ತೋರುತ್ತದೆ. ಆದರೆ ಇಲ್ಲ, ಮೌನವಾಗಿರುವುದೇ ಅತಿದೊಡ್ಡ ಧೈರ್ಯ. ಏಕೆಂದರೆ ಶತ್ರುವಿನ ಅತಿದೊಡ್ಡ ಶಕ್ತಿ ಏನು? ನಿಮ್ಮ ಪ್ರತಿಕ್ರಿಯೆ. ಅವನು ನಿಮ್ಮನ್ನು ರೇಗಿಸಲು ಬಯಸುತ್ತಾನೆ, ಕೋಪಗೊಳಿಸಲು ಬಯಸುತ್ತಾನೆ, ನಿಮ್ಮಿಂದ ತಪ್ಪು ಮಾತುಗಳು ಹೊರಹೊಮ್ಮಿಸಲು ಬಯಸುತ್ತಾನೆ. ಆದರೆ ನೀವು ಶಾಂತವಾಗಿದ್ದರೆ, ಮೌನವಾಗಿದ್ದರೆ ಏನಾಗುತ್ತದೆ? ಅವನ ಕೋಪ ಅವನ ಮೇಲೆಯೇ ತಿರುಗುತ್ತದೆ. ಅವನೇ ಗಾಬರಿಯಾಗುತ್ತಾನೆ, ತಾನೇ ಕಿರುಕುಳಕ್ಕೊಳಗಾಗುತ್ತಾನೆ. ನಿಮ್ಮ ಮೌನ ಅವನನ್ನು ಹುಚ್ಚನಂತೆ ಮಾಡುತ್ತದೆ. ಏಕೆಂದರೆ ನೀವು ಏನು ಮಾತನಾಡದೇ ಇದ್ದರೆ ಅವನಿಗೆ ಹೋರಾಡಲು ಏನೂ ಉಳಿಯುವುದಿಲ್ಲ. ನಿಮ್ಮ ಮೌನ ನಿಮ್ಮ ಅತಿದೊಡ್ಡ ಆಯುಧ. ಮೂರನೇ ಸಲಹೆ, ತಂಪಾದ ಮನಸ್ಸಿನಿಂದ ಉತ್ತರ ಕೊಡಿ, ಬಿಸಿಯಾದ ಮನಸ್ಸಿನಿಂದಲ್ಲ. ಸ್ನೇಹಿತರೆ, ಕೆಲವೊಮ್ಮೆ ಉತ್ತರ ಕೊಡುವುದು ಅಗತ್ಯ. ಆದರೆ ಹೇಗೆ ಕೊಡಬೇಕು? ಅವನು ಕೂಗಿದರೆ ನೀವು ಕೂಗುತ್ತೀರಾ? ಅವನು ಕೋಪದಲ್ಲಿ ಮಾತನಾಡಿದರೆ ನೀವು ಕೋಪಕ್ಕೆ ಒಳಗಾಗುತ್ತೀರಾ? ಇಲ್ಲ ಸ್ನೇಹಿತರೆ, ಖಂಡಿತವಾಗಿಯೂ ಇಲ್ಲ. ಅವನು ಕೂಗಿದಾಗ ನೀವು ತಂಪಾದ ಮನಸ್ಸಿನಿಂದ ಶಾಂತ ಸ್ವರದಲ್ಲಿ ಯೋಚಿಸಿ ಮಾತನಾಡಿ. ಏಕೆಂದರೆ ಕೋಪದಲ್ಲಿ ಮಾತನಾಡುವವನು ತನ್ನ ಸ್ಥಾನವನ್ನೇ ಕೀಳಾಗಿಸಿಕೊಳ್ಳುತ್ತಾನೆ. ಜನರು ಅವನನ್ನು ನೋಡಿ ಇವನು ಎಷ್ಟು ಅಸಭ್ಯ, ಎಷ್ಟು ಅಶಿಕ್ಷಿತ ಎಂದು ಯೋಚಿಸುತ್ತಾರೆ. ಆದರೆ ನೀವು ಶಾಂತವಾಗಿದ್ದರೆ, ಸಂಯಮದಿಂದ ಮಾತನಾಡಿದರೆ ಜನರು ನಿಮ್ಮನ್ನು ಗೌರವಿಸುತ್ತಾರೆ. ತಂಪಾದ ಮನಸ್ಸು ನಿಮಗೆ ಯಾವಾಗಲೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಬಿಸಿಯಾದ ಮನಸ್ಸಿನ ನಿರ್ಧಾರಗಳು ಯಾವಾಗಲೂ ತಪ್ಪು. ಆದ್ದರಿಂದ ಸ್ನೇಹಿತರೆ, ಎಷ್ಟೇ ದೊಡ್ಡ ಸಂದರ್ಭವಿದ್ದರೂ ನಿಮ್ಮ ಮನಸ್ಸನ್ನು ತಂಪಾಗಿರಿಸಿ. ಇದೇ ನಿಮ್ಮ ನಿಜವಾದ ಶಕ್ತಿ. ನಾಲ್ಕನೇ ಸಲಹೆ, ಕೆಲಸದಿಂದ ಉತ್ತರ ಕೊಡಿ, ಮಾತುಗಳಿಂದಲ್ಲ. ಈಗ ಸ್ನೇಹಿತರೆ ಬರುತ್ತದೆ ಅತ್ಯಂತ ಮುಖ್ಯ ಸಲಹೆ. ಈ ಸಲಹೆ ತುಂಬಾ ಶಕ್ತಿಶಾಲಿ. ನೀವು ಇದನ್ನು ಮಾತ್ರ ಅಳವಡಿಸಿಕೊಂಡರೂ ನಿಮ್ಮ ಪ್ರತಿಯೊಂದು ಶತ್ರು ಸೋಲುತ್ತಾನೆ. ನಿಮ್ಮ ಶತ್ರುವಿಗೆ ಅತಿ ಹೆಚ್ಚು ನೋವು ಯಾವಾಗ ಬರುತ್ತದೆ? ಅವನು ನಿಮ್ಮನ್ನು ಬೀಳುವಂತೆ ನೋಡಬೇಕೆಂದಾಗ ನೀವು ಮೇಲೆ ಏರುತ್ತಿರುವಾಗ. ಅವನು ನಿಮ್ಮನ್ನು ಅಸಫಲರಾಗಿ ನೋಡಬೇಕೆಂದಾಗ ನೀವು ಸಫಲೀಕರಿಸುತ್ತಿರುವಾಗ. ಮೌನ ಸಫಲೀಕರಣ, ಇದೇ ಅತಿದೊಡ್ಡ ಗುದ್ದು ಸ್ನೇಹಿತರೆ. ಯಾವುದೇ ಗೋಷ್ಠಿ ಇಲ್ಲದೆ, ಹಲ್ಲೆ ಇಲ್ಲದೆ, ಕೇವಲ ಮೌನವಾಗಿ ನಿಮ್ಮ ಕೆಲಸದ ಮೇಲೆ ಗಮನಹರಿಸಿ, ಶ್ರಮವಹಿಸಿ, ಭಕ್ತಿಯಿಂದ ಮಾಡಿ, ಪ್ರಾಮಾಣಿಕತೆಯಿಂದ ಮಾಡಿ. ಮತ್ತು ನೀವು ಸಫಲೀಕರಿಸಿದಾಗ ನಿಮ್ಮ ಸಫಲೀಕರಣ ತಾನೇ ಮಾತನಾಡುತ್ತದೆ. ನಿಮಗೆ ಏನೂ ಹೇಳಬೇಕಾಗಿಲ್ಲ, ಏನೂ ಸಾಬೀತುಪಡಿಸಬೇಕಾಗಿಲ್ಲ. ಐದನೇ ಸಲಹೆ, ಅವನಿಗೆ ಯಾವ ಮೌಲ್ಯವೂ ಇಲ್ಲ ಎಂದು ತೋರಿಸಿ. ಸ್ನೇಹಿತರೆ, ಈಗ ಕೇಳಿ ಒಂದು ತುಂಬಾ ವಿಶೇಷ ಸಲಹೆ. ನಿಮ್ಮ ಶತ್ರುವಿಗೆ ಅತ್ಯಧಿಕ ತೊಂದರೆ ಯಾವಾಗ ಬರುತ್ತದೆ? ಅವನಿಗೆ ಅರಿವಾದಾಗ ಅವನು ನಿಮ್ಮ ಜೀವನದಲ್ಲಿ ಅರ್ಥವಿಲ್ಲದವನು, ಬೇಕಿಲ್ಲದವನು, ಏನೂ ಅಲ್ಲ ಎಂದು. ಅವನು ನಿಮ್ಮನ್ನು ಕಿರುಕುಳ ನೀಡಲು ಎಷ್ಟೇ ಪ್ರಯತ್ನ ಮಾಡಿದರೂ ನೀವು ಅವನಿಗೆ ಮೌಲ್ಯವೇ ಕೊಡದಿದ್ದರೆ ಅವನ ಎಲ್ಲಾ ಶ್ರಮ ವ್ಯರ್ಥವಾಗುತ್ತದೆ. ಸ್ನೇಹಿತರೆ, ಯೋಚಿಸಿ, ಯಾರಾದರೂ ನಿಮ್ಮನ್ನು ಕೀಳಾಗಿ ತೋರಿಸಲು ಪ್ರಯತ್ನಿಸಿದಾಗ ನೀವು ಅವನ ಕಡೆಗೆ ನೋಡದಿದ್ದರೆ ಅವನಿಗೆ ಹೇಗೆ ಅನಿಸುತ್ತದೆ? ಅವನು ತನ್ನನ್ನು ಚಿಕ್ಕವನೆಂದು ಭಾವಿಸುತ್ತಾನೆ. ಆದ್ದರಿಂದ ಅವನಿಗೆ ತೋರಿಸಿ ಅವನ ಅಸ್ತಿತ್ವ ನಿಮ್ಮ ಜೀವನದಲ್ಲಿ ಯಾವ ಮೌಲ್ಯವೂ ಇಲ್ಲ ಎಂದು. ನೀವು ನಿಮ್ಮ ಜಗತ್ತಿನಲ್ಲಿ ಬ್ಯಾಸಿಯಾಗಿರಿ, ನಿಮ್ಮ ಕನಸುಗಳಲ್ಲಿ ಮಗ್ನರಾಗಿರಿ. ಅವನಿಗಾಗಿ ನಿಮ್ಮ ಬಳಿ ಸಮಯವಿಲ್ಲ, ಗಮನವಿಲ್ಲ. ಆರನೇ ಸಲಹೆ, ಪ್ರತೀಕಾರ ತೆಗೆದುಕೊಳ್ಳಬೇಡಿ, ಉತ್ತಮರಾಗಿರಿ. ಸ್ನೇಹಿತರೆ, ಈ ಸಲಹೆ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ.
ಅನೇಕರು ಪ್ರತೀಕಾರ ತೆಗೆದುಕೊಳ್ಳುವುದರಲ್ಲಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಾರೆ. ಅವರು ಯೋಚಿಸುತ್ತಲೇ ಇರುತ್ತಾರೆ, ಹೇಗೆ ಅವನನ್ನು ಕೀಳಾಗಿ ತೋರಿಸಲು, ಹೇಗೆ ಅವನಿಗೆ ನೋವು ಕೊಡಲು, ಹೇಗೆ ಅವನಿಗೆ ಪಾಠ ಕಲಿಸಲು ಎಂದು. ಆದರೆ ಸ್ನೇಹಿತರೆ, ಇದರಲ್ಲಿ ನಿಮ್ಮ ಸಮಯವೇ ವ್ಯರ್ಥವಾಗುತ್ತದೆ, ನಿಮ್ಮ ಶಕ್ತಿಯೇ ಕ್ಷೀಣಿಸುತ್ತದೆ. ಪ್ರತೀಕಾರಕ್ಕಿಂತ ಉತ್ತಮವೆಂದರೆ ನೀವು ತಾವೇ ಉತ್ತಮರಾಗಿರಿ. ಇಷ್ಟೊಂದು ದೊಡ್ಡವರಾಗಿ, ಇಷ್ಟೊಂದು ಯಶಸ್ವಿಯಾಗಿ, ಇಷ್ಟೊಂದು ಕಾಮಗಾರಿಯಾಗಿ ಆಗಿ ಅವನಿಗೆ ತಾನೇ ನಾಚಿಕೆಯಾಗುವಂತೆ ಮಾಡಿ. ಅವನು ನಿಮ್ಮನ್ನು ಅಷ್ಟೊಂದು ಎತ್ತರದಲ್ಲಿ ನೋಡಿದಾಗ ಅವನ ಎಲ್ಲಾ ಕೃತ್ಯಗಳಿಗೆ ಪಶ್ಚಾತ್ತಾಪ ಪಡುತ್ತಾನೆ. ಇದೇ ಅತಿದೊಡ್ಡ ಪ್ರತೀಕಾರ ಸ್ನೇಹಿತರೆ. ನಿಮ್ಮ ಸಫಲೀಕರಣ, ನಿಮ್ಮ ಉತ್ತಮತೆಯೇ ನಿಮ್ಮ ಅತಿದೊಡ್ಡ ಉತ್ತರ. ಏಳನೇ ಸಲಹೆ, ನಿಮ್ಮ ಶಕ್ತಿಯನ್ನು ಅವನ ಕಡೆಗೆ ಹರಿಸಬೇಡಿ. ಸ್ನೇಹಿತರೆ, ಇದು ತುಂಬಾ ಮುಖ್ಯ. ನಿಮ್ಮ ಶಕ್ತಿ ಸೀಮಿತ, ನಿಮ್ಮ ಸಮಯ ಸೀಮಿತ. ನೀವು ನಿಮ್ಮ ಶಕ್ತಿಯನ್ನು ಶತ್ರುವಿನ ಮೇಲೆ ಗಮನ ಹರಿಸುವುದಲ್ಲೇ ಖರ್ಚು ಮಾಡಿದರೆ, ಅವನ ಬಗ್ಗೆ ಯೋಚಿಸುವಲ್ಲಿ ಖರ್ಚು ಮಾಡಿದರೆ ನೀವು ದುರ್ಬಲರಾಗುತ್ತೀರಿ, ನಿಮ್ಮ ನಿಜವಾದ ಶಕ್ತಿಯನ್ನು ಕಳೆದುಕೊಳ್ಳುತ್ತೀರಿ. ಆದರೆ ನೀವು ನಿಮ್ಮ ಗುರಿಗಳ ಮೇಲೆ ಗಮನ ಹರಿಸಿದಾಗ, ನಿಮ್ಮ ಕನಸುಗಳ ಮೇಲೆ ಗಮನ ಕೊಟ್ಟಾಗ, ನಿಮ್ಮ ಗಮ್ಯದ ಕಡೆಗೆ ಸಾಗಿದಾಗ ನೀವು ಅಪಾಯಕಾರಿಯಾಗುತ್ತೀರಿ, ಅಜೇಯರಾಗುತ್ತೀರಿ. ನಿಮ್ಮ ಎಲ್ಲಾ ಶಕ್ತಿ, ಎಲ್ಲಾ ಊರ್ಜಾ ಒಂದೇ ದಿಕ್ಕಿನಲ್ಲಿ ಹರಿಯುತ್ತದೆ ಮತ್ತು ನೀವು ನಿಮ್ಮ ಗುರಿಯನ್ನು ಖಂಡಿತವಾಗಿಯೂ ತಲುಪುತ್ತೀರಿ. ಆದ್ದರಿಂದ ಸ್ನೇಹಿತರೆ, ಶತ್ರುವಿಗೆ ನಿಮ್ಮ ಶಕ್ತಿಯನ್ನು ಕೊಡಬೇಡಿ. ನಿಮ್ಮ ಕನಸುಗಳಿಗೆ ಕೊಡಿ, ನಿಮ್ಮ ಗುರಿಗಳಿಗೆ ಕೊಡಿ. ಎಂಟನೇ ಸಲಹೆ, ಅವನ ಕಣ್ಣಿನಲ್ಲಲ್ಲ, ನಿಮ್ಮ ಕಣ್ಣಿನಲ್ಲಿ ದೊಡ್ಡವರಾಗಿರಿ. ಸ್ನೇಹಿತರೆ, ಅನೇಕರು ಈ ತಪ್ಪು ಮಾಡುತ್ತಾರೆ. ಅವರು ತಮ್ಮ ಶತ್ರುಗಳನ್ನು ಸಂತೋಷಪಡಿಸಲು ಪ್ರಯತ್ನಿಸುತ್ತಾರೆ, ಅವರನ್ನು ಪ್ರಭಾವಿಸಲು ಪ್ರಯತ್ನಿಸುತ್ತಾರೆ. ಆದರೆ ಏಕೆ? ಏಕೆ ನಿಮ್ಮೊಂದಿಗೆ ದ್ವೇಷವಿಟ್ಟುಕೊಂಡಿರುವವನನ್ನು ಸಂತೋಷಪಡಿಸಲು ಬಯಸುತ್ತೀರಿ? ಇಲ್ಲ ಸ್ನೇಹಿತರೆ, ನೀವು ನಿಮ್ಮ ಕಣ್ಣಿನಲ್ಲಿ ದೊಡ್ಡವರಾಗಬೇಕು, ಸ್ವತಃ ಗೌರವ ಹೆಚ್ಚಿಸಿಕೊಳ್ಳಬೇಕು. ನೀವು ನಿಮ್ಮ ಕಣ್ಣಿನಲ್ಲಿ ಗೌರವಾನ್ವಿತರಾದಾಗ, ಸ್ವತಃ ಹೆಮ್ಮೆ ಪಡುವಾಗ, ನಿಮ್ಮ ಶ್ರಮದ ಮೇಲೆ ನಂಬಿಕೆ ಇಟ್ಟಾಗ ಉಳಿದವರು ತಾವೇ ಬಾಗುತ್ತಾರೆ. ನಿಮ್ಮ ಶತ್ರುಗಳು, ನಿಮ್ಮ ವಿರೋಧಿಗಳು. ಏಕೆಂದರೆ ಆತ್ಮಗೌರವಕ್ಕಿಂತ ದೊಡ್ಡ ಶಕ್ತಿಯಿಲ್ಲ. ತನ್ನ ಕಣ್ಣಿನಲ್ಲಿ ದೊಡ್ಡವನಾದವನನ್ನು ಜಗತ್ತು ದೊಡ್ಡವನೆಂದು ಒಪ್ಪಿಕೊಳ್ಳುತ್ತದೆ.
ಒಂಬತ್ತನೇ ಸಲಹೆ, ಯಾವಾಗಲೂ ಸಭ್ಯತೆಯಿಂದ ವರ್ತಿಸಿ. ಸ್ನೇಹಿತರೆ, ಇದು ಬಹುಶಃ ಅತ್ಯಂತ ಕಷ್ಟಕರ ಸಲಹೆ, ಆದರೆ ಅತ್ಯಂತ ಪ್ರಭಾವಶಾಲಿ. ಯಾರಾದರೂ ನಿಮ್ಮೊಂದಿಗೆ ಕೆಟ್ಟದಾಗಿ ವರ್ತಿಸಿದರೆ ನಿಮ್ಮ ಮನಸ್ಸು ಅವನಂತೆಯೇ ಮಾಡಲು ಹೇಳುತ್ತದೆ. ಆದರೆ ಇಲ್ಲ, ನೀವು ಯಾವಾಗಲೂ ಸಭ್ಯರಾಗಿರಬೇಕು, ಬುದ್ಧಿವಂತರಾಗಿರಬೇಕು, ಶಿಷ್ಟರಾಗಿರಬೇಕು. ಏಕೆ? ಏಕೆಂದರೆ ನಿಮ್ಮ ಸಭ್ಯ ಮತ್ತು ಬುದ್ಧಿವಂತ ವರ್ತನೆ ಶತ್ರುವನ್ನು ಒಳಗಿನಿಂದ ಕಂಪಿಸುತ್ತದೆ. ಅವನಿಗೆ ಇಷ್ಟೊಂದು ಕೆಟ್ಟತನದ ನಂತರವೂ ನೀವು ಇಷ್ಟೊಂದು ಶಾಂತವಾಗಿರುತ್ತೀರಿ, ಇಷ್ಟೊಂದು ಸಭ್ಯರಾಗಿರುತ್ತೀರಿ ಎಂದು ನಿರೀಕ್ಷೆಯೇ ಇರುವುದಿಲ್ಲ. ಮತ್ತು ನೀವು ಹೀಗೆ ಮಾಡಿದಾಗ ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಜನರು ಅವನನ್ನು ತೀರ್ಪುಗಾರರು, ಅವನನ್ನು ತಪ್ಪು ಎಂದು ತೀರ್ಮಾನಿಸುತ್ತಾರೆ. ನಿಮ್ಮ ಸಭ್ಯತೆ ನಿಮ್ಮ ಅತಿದೊಡ್ಡ ಕವಚ. 10ನೇ ಸಲಹೆ, ಅವನನ್ನು ನಿಮ್ಮ ಜೀವನದ ಭಾಗವನ್ನಾಗಿ ಮಾಡಿಕೊಳ್ಳಬೇಡಿ. ಈಗ ಸ್ನೇಹಿತರೆ, ಒಂದು ಅತ್ಯಂತ ಅಗತ್ಯ ಸಲಹೆ. ನಿಮ್ಮ ಶತ್ರು ನಿಮ್ಮ ಜೀವನದ ಭಾಗವಾಗಬಾರದು. ಅವನ ಬಗ್ಗೆ ಹೆಚ್ಚು ಯೋಚಿಸಬೇಡಿ, ಅವನ ಉಲ್ಲೇಖ ಮಾಡಬೇಡಿ, ಅವನನ್ನು ನಿಮ್ಮ ಸಂಭಾಷಣೆಯಲ್ಲಿ ತರಬೇಡಿ, ನಿಮ್ಮ ಯೋಚನೆಗಳಲ್ಲಿ ತರಬೇಡಿ.
ಏಕೆಂದರೆ ಸ್ನೇಹಿತರೆ, ನೀವು ಅವನನ್ನು ಎಷ್ಟು ಅಲಕ್ಷಿಸುತ್ತೀರೋ ಅಷ್ಟು ಅವನ ಶಕ್ತಿ ಕಡಿಮೆಯಾಗುತ್ತದೆ. ಅವನು ನಿಮ್ಮ ಮನಸ್ಸಿನಿಂದ ಹೊರಗುರುತ್ತಾನೆ, ನಿಮ್ಮ ಜೀವನದಿಂದ ಹೊರಗುರುತ್ತಾನೆ ಮತ್ತು ಅವನು ನಿಮ್ಮ ಜೀವನದ ಭಾಗವಲ್ಲದಿದ್ದರೆ ಅವನು ನಿಮಗೆ ಹಾನಿ ಮಾಡಲಾರನು. ಅಲಕ್ಷಿಸುವುದೇ ಅತಿದೊಡ್ಡ ಶಕ್ತಿ. ನೀವು ಅಲಕ್ಷಿಸಿದವನು ನಿಧಾನವಾಗಿ ತಾನೇ ಅದೃಶ್ಯನಾಗುತ್ತಾನೆ. 11ನೇ ಸಲಹೆ, ಶಾಂತವಾಗಿರಿ, ಆದರೆ ಭಯಗೊಂಗಿರಬೇಡಿ. ಸ್ನೇಹಿತರೆ, ಈಗ ತುಂಬಾ ಗಮನವಿಟ್ಟು ಕೇಳಿ ಈ ಸಲಹೆ. ಅನೇಕರು ಯೋಚಿಸುತ್ತಾರೆ, ಶಾಂತವಾಗಿರುವುದೆಂದರೆ ದುರ್ಬಲರಾಗಿರುವುದು, ಭಯಗೊಂಗಿರುವುದು. ಆದರೆ ಇಲ್ಲ ಸ್ನೇಹಿತರೆ, ಶಾಂತಿ ಮತ್ತು ದೌರ್ಬಲ್ಯದಲ್ಲಿ ಬಹಳ ವ್ಯತ್ಯಾಸವಿದೆ. ನೀವು ಶಾಂತವಾಗಿರಬಹುದು, ಆದರೆ ಅಗತ್ಯ ಬಂದಾಗ ನಿಮ್ಮ ಧ್ವನಿಯನ್ನು ಎತ್ತರಿಸಬಹುದು. ಯಾರಾದರೂ ನಿಮ್ಮ ಗಡಿಗಳನ್ನು ಮೀರಲು ಪ್ರಯತ್ನಿಸಿದಾಗ, ನಿಮ್ಮ ಲಾಭ ಪಡೆಯಲು ಪ್ರಯತ್ನಿಸಿದಾಗ, ಅವನ ಕಣ್ಣುಗಳಲ್ಲಿ ಕಣ್ಣುಗಳನ್ನಿಟ್ಟು ಪೂರ್ಣ ಆತ್ಮವಿಶ್ವಾಸದಿಂದ ಹೇಳಿ, ನಾನು ಭಯಪಡುವುದಿಲ್ಲ. ಈ ಮಾತುಗಳು ತುಂಬಾ ಶಕ್ತಿಶಾಲಿ. ಮುಂದಿನವನು ಆಘಾತಕ್ಕೊಳಗಾಗುತ್ತಾನೆ. ಅವನು ಅರ್ಥ ಮಾಡಿಕೊಳ್ಳುತ್ತಾನೆ, ಈ ವ್ಯಕ್ತಿ ದುರ್ಬಲನಲ್ಲ, ಕೇವಲ ಶಾಂತನು. ಶಾಂತಿ ನಿಮ್ಮ ಶಕ್ತಿ ಸ್ನೇಹಿತರೆ. ಆದರೆ ಅಗತ್ಯ ಬಂದಾಗ ನಿಮ್ಮ ಶಕ್ತಿಯನ್ನು ತೋರಿಸುವಲ್ಲಿ ಯಾವ ತಪ್ಪೂ ಇಲ್ಲ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಧೈರ್ಯ, ನಿಮ್ಮ ಸಾಹಸವೇ ನಿಮ್ಮ ನಿಜವಾದ ಗುರುತು. ಶಾಂತವಾಗಿರಿ, ಆದರೆ ನಿರ್ಭಯರಾಗಿರಿ. ಇದೇ ಸರಿಯಾದ ಸಮತೋಲನ. 12ನೇ ಸಲಹೆ, ನಿಮ್ಮ ಗೆಲುವಿನಿಂದ ಅವನನ್ನು ಉರಿಸಿ, ಸೋಲಿನಿಂದ ಅಲ್ಲ. ಈಗ ಸ್ನೇಹಿತರೆ, ಬರುತ್ತದೆ ಕೊನೆಯ ಮತ್ತು ಅತ್ಯಂತ ಧಮಾಕೆದಾರ್ ಸಲಹೆ. ಶತ್ರುವನ್ನು ಸೋಲಿಸುವ ಅತ್ಯುತ್ತಮ ರೀತಿ ಏನು? ಹೋರಾಡುವುದು, ಜಗಳವಾಡುವುದು, ಚರ್ಚಿಸುವುದು? ಇಲ್ಲ ಸ್ನೇಹಿತರೆ, ಅತ್ಯುತ್ತಮ ರೀತಿ ನಿಮ್ಮ ಜೀವನದಲ್ಲಿ ಇಷ್ಟೊಂದು ಎತ್ತರಕ್ಕೆ ಏರುವುದು ಅವನು ನಿಮ್ಮ ಹೆಸರು ಕೇಳಿದೊಡನೆ ಮೌನವಾಗುವಂತೆ. ನೀವು ಇಷ್ಟೊಂದು ಯಶಸ್ವಿಯಾದಾಗ, ಇಷ್ಟೊಂದು ಕಾಮಗಾರಿಯಾದಾಗ ಜನರು ನಿಮ್ಮನ್ನು ಹೊಗಳುತ್ತಾರೆ, ಗೌರವಿಸುತ್ತಾರೆ, ನಿಮ್ಮನ್ನು ಉದಾಹರಣೆಯಾಗಿ ತೋರಿಸುತ್ತಾರೆ. ಆಗ ನಿಮ್ಮ ಶತ್ರುವಿಗೆ ಹೇಳಲು ಏನೂ ಉಳಿಯುವುದಿಲ್ಲ. ಅವನು ಮೌನವಾಗುತ್ತಾನೆ, ತಲೆ ತಗ್ಗಿಸುತ್ತಾನೆ. ಏಕೆಂದರೆ ನಿಮ್ಮ ಗೆಲುವು ಅವನ ಮುಂದೆ ಇರುತ್ತದೆ, ನಿಮ್ಮ ಯಶಸ್ಸು ಅವನ ಕಣ್ಣುಗಳ ಮುಂದೆ ಇರುತ್ತದೆ. ಇದೇ ಅತೀ ದೊಡ್ಡ ಪ್ರತಿಕಾರ ಸ್ನೇಹಿತರೆ, ಇದೇ ಅತ್ಯುತ್ತಮ ಗೆಲುವು. ನಿಮ್ಮ ಶ್ರಮದಿಂದ, ನಿಮ್ಮ ಭಕ್ತಿಯಿಂದ, ನಿಮ್ಮ ಪ್ರಾಮಾಣಿಕತೆಯಿಂದ ಇಷ್ಟೊಂದು ಮೇಲೆ ಏರಿ ಅವನಿಗೂ ಚಪ್ಪಾಳೆ ತಟ್ಟಿಸುವಂತೆ ಮಾಡಿ. ಇದೇ ನಿಮ್ಮ ನಿಜವಾದ ಉದ್ದೇಶವಾಗಿರಬೇಕು. ಸ್ನೇಹಿತರೆ, ಇಂದು ನಾನು ನಿಮಗೆ 12 ಶಕ್ತಿಶಾಲಿ ಸಲಹೆಗಳನ್ನು ಹೇಳಿದ್ದೇನೆ. ಆದರೆ ನಿಜ ಹೇಳಬೇಕೆಂದರೆ ಅನೇಕರು ಈ ವಿಡಿಯೋವನ್ನು ಅಲಕ್ಷಿಸುತ್ತಾರೆ. ಅವರು ನೋಡುತ್ತಾರೆ, ಕೇಳುತ್ತಾರೆ ಮತ್ತು ಮರೆಯುತ್ತಾರೆ. ಮತ್ತು ಹೀಗೆ ಮಾಡುವುದರ ಮೂಲಕ ಅವರು ತಮ್ಮ ಜೀವನಕ್ಕೆ ಸಂಬಂಧಿಸಿದ ಅತ್ಯಂತ ಉತ್ತಮ ಮಾಹಿತಿಯನ್ನು ತಾವೇ ಬಿಟ್ಟುಕೊಡುತ್ತಾರೆ. ಆದರೆ ನೀವು ಭಿನ್ನರಾಗಿದ್ದೀರಿ ಸ್ನೇಹಿತರೆ, ನೀವು ಬುದ್ಧಿವಂತರಾಗಿದ್ದೀರಿ, ನೀವು ತಿಳಿದಿದ್ದೀರಿ. ಜೀವನದಲ್ಲಿ ಪ್ರತಿದಿನ ಕಲಿಯುವುದು ಅಗತ್ಯ, ಪ್ರತಿದಿನ ತನ್ನನ್ನು ಉತ್ತಮಗೊಳಿಸುವುದು ಅಗತ್ಯ.
ನೀವು ಪ್ರತಿದಿನ ತನ್ನನ್ನು ಕೇವಲ 1% ಉತ್ತಮಗೊಳಿಸಲು ಬಯಸಿದರೆ, ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲು ಬಯಸಿದರೆ, ನಮ್ಮ ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಏಕೆಂದರೆ ನಾವು ಪ್ರತಿದಿನ ನಿಮಗಾಗಿ ಇಂತಹ ಜೀವನ ಬದಲಾಯಿಸುವ ಮಾಹಿತಿಗಳನ್ನು ತರುತ್ತೇವೆ. ನೆನಪಿರಿ ಸ್ನೇಹಿತರೆ, ಯಶಸ್ಸು ಒಂದು ದಿನದಲ್ಲಿ ಬರುವುದಿಲ್ಲ. ಆದರೆ ನೀವು ಪ್ರತಿದಿನ 1% ಉತ್ತಮರಾದರೆ ಒಂದು ವರ್ಷದಲ್ಲಿ ನೀವು 365% ಉತ್ತಮರಾಗುತ್ತೀರಿ ಮತ್ತು ಆಗ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ಮತ್ತು ನಂಬಿಕೆಯೇ ನಮ್ಮ ನಿಜವಾದ ಶಕ್ತಿ. ಸಂತೋಷವಾಗಿರಿ, ನಗುತ್ತಾ ಇರಿ ಮತ್ತು ನಿಮ್ಮ ಶತ್ರುಗಳಿಗೆ ನಿಮ್ಮ ಯಶಸ್ಸಿನಿಂದ ಉತ್ತರ ಕೊಡಿ. ಜೈ ಹಿಂದ್, ಜೈ ಭಾರತ್.